ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನೋಡಿ sunday funday ಸಿಸಿದ್ದೀನಿ. ನಾನು ನೋಡಿ ಒಂಥರ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ. ನೀವು ಮಾಡ್ಕೊಂಡು ತಿಂದು ನೋಡಿ ಹೇಗಿದೆ ಅಂತ ಹೇಳಿ. ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟಿಂದ ದಪ್ಪ ದಪ್ಪ ಇರೋ ಬದನೆಕಾಯಿ ತೊಗೊಂಡು ಬಂದಿದ್ದೀನಿ ನೋಡಿ. ನನಗೆ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ, ಹಾಗಾಗಿ ತಂದಿದ್ದೀನಿ ನೋಡಿ. ಇದರಲ್ಲಿ ನಾಲ್ಕೈದು ದಪ್ಪ ದಪ್ಪ ಇರೋ ಬದನೆಕಾಯಿ ತೊಗೊಂಡಿದ್ದೀನಿ. ತೊಗೊಂಡು ಈ ಥರ ನೋಡಿ ಗ್ಯಾಸ್ ಮೇಲೆ ಇಟ್ಕೊಂಡು ಸುಟ್ಕೋತಾ ಇದ್ದೀನಿ ನೋಡಿ. ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ ನೋಡಿ. ಇಲ್ಲಾಂದರೆ ಒಲೆ ಇದ್ದರೆ ಒಲೆ ಒಳಗೂ ಹಾಕ್ಬೋದು. ಬೆಂಕಿ ಇರುತ್ತಲ್ವ, ಬೆಂಕಿ ಮೇಲೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ ನೋಡಿ. ಒಂಥರ ಏನಾಗಬೇಕು, ಅದು ಕುದಿಬೇಕು ಒಳಗಡೆ ಎಲ್ಲ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡಿ ನಾನು ಈ ಥರ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನೋಡಿ. ನೀವು ಒಲೆ ಇದ್ದರೆ ಒಲೆ ಒಳಗಡೆ ಬೆಂಕಿ ಎಲ್ಲ ಹಾಕಿದ್ರು ಚೆನ್ನಾಗಿ ಕುದ್ದು ಬರುತ್ತೆ, ಒಳಗೆ ಕುದಿಯುತ್ತೆ. ಕುದ್ದು ಮೇಲಿಂದ ಎಲ್ಲ ಇದು ಈ ಥರ ನೋಡಿ ಚೆನ್ನಾಗಿ ಸುಟ್ಕೊಂಡಿದ್ದೀನಿ ನೋಡಿ. ಮೇಲಿಂದೆಲ್ಲ ಸೊಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಈ ಥರ ಮಾಡ್ಕೋಬೇಕು ನೋಡಿ. ಸಿಪ್ಪೆ ತೆಗೆದಿದ್ದೀನಿ ನಾನು. ಸಿಪ್ಪೆ ತೊಗೊಂಡು ತೆಗೆದು ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ನೋಡಿ, ಸೂಪರಾಗಿರುತ್ತೆ. ಮಾಡಿ ನೋಡಿ ನೀವು ಹೇಗಿದೆ ಅಂತ ಹೇಳಿ ನನಗೆ. ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಾಕಿ ಅರಿಶಿಣ ಹಾಕ್ಕೊಂಡು ಇದರಲ್ಲಿ ಈಗ ಖಾರ ಹಾಕ್ಕೋಬೇಕು ನೋಡಿ. ಖಾರ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ಳಿ. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಹಾಕಿದ್ದೀನಿ, ಏಕೆಂದರೆ ಮಕ್ಕಳು ತಿಂತಾರಂತ ಮೀಡಿಯಮ್ ಹಾಕಿದ್ದೀನಿ ನೋಡಿ. ನೀವು ಹೇಗೆ ಬೇಕೇ ಹಾಗೆ ಹಾಕ್ಕೊಳ್ಳಿ ನೋಡಿ. ಖಾರ ಹಾಕಿದ್ದೀನಿ ನೋಡಿ. ಮತ್ತು ಮಸಾಲ ಇರುತ್ತಲ್ವ, ಅದು ಮೆಣಸಿನ್ಕಾಯ್ದು ಮಸಾಲೆ ಇರುತ್ತಲ್ವ, ಅದನ್ನು ಹಾಕಿದ್ದೀನಿ ನಾನು. ಕರಿ ಖಾರ ಅಂತೀವಿ, ಆ ಕರಿ ಖಾರನೂ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇದಕ್ಕೆ ನೋಡೋಕು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇದೆಲ್ಲ ಬದನೆಕಾಯಿ ಇದೆಲ್ಲ ಎಲ್ಲನೂ ಏನಾಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ಇದು ಕಲಿಸ್ಕೋಬೇಕು. ಕಲಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಬೇಕಾದರೆ ನೀವು ಇದರಲ್ಲಿ ಮತ್ತೆ ಏನಾದರೂ ಆ್ಯಡ್ ಮಾಡ್ಬೋದು. ನಿಮ್ಗೆ ಯಾವುದೇ ಬೇಕಾಗುತ್ತೆ, ತರಕಾರಿ ಬೇಕಾದರೆ ತರಕಾರಿ ಹಾಕೋಬೋದು. ಆದರೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಏನು ಮಾಡಿದ್ದೀನಿ, ಈ ಥರ ಸುಮ್ಮನೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿದ್ದೀನಿ ನೋಡಿ. ಸುಮ್ಮನೆ ಬದನೆಕಾಯಿ ಎಣ್ಣೆ ಬದನೆಕಾಯಿ ಪಲ್ಯ ಉಂಡು ಬೋರಾಗಿತ್ತು, ಹಾಗಾಗಿ ಈ ಥರ ಮಾಡಿದ್ದೀನಿ ನೋಡಿ. ಸೂಪರಾಗಿತ್ತು. ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ನೋಡಿ. ಇದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮ್ಯಾಶರ್ ಇದ್ದರೆ ಮ್ಯಾಶರ್ ಮಾಡ್ಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೋಬೋದು. ಇದಕ್ಕೆ ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಕೊಡೋಕ್ಕೆ ಚಿಕ್ಕ ಕಡಾಯಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ ನೋಡಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡು ಇದರಲ್ಲಿ ಮತ್ತು ಜೀರಿಗೆ ಸಾಸಿವೆ ಹಾಕಿ ಚಟಪಟ ಅಂತ ಕುಣಿಸ್ಬೇಕು. ಅವಕ್ಕೆ ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ ನೋಡಿ. ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ನೋಡಿ ಸಾಸಿವೆನೂ ಹಾಕಿದ್ದೀನಿ ಮತ್ತು ಜೀರಿಗೆನೂ ಹಾಕಿದ್ದೀನಿ ನೋಡಿ. ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ ನಾನು ಹಾಕಿದ್ದೀನಿ ನೋಡಿ. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಹಾಕಿ ಈ ಥರ ನೋಡಬೇಕು, ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು ನೋಡಿ. ಒಗ್ಗರಣೆ ಮಾಡಿಕೊಂಡು ಹಾಕ್ಕೋಬೇಕು ನೋಡಿ. ಕೆಂಪಗಾದ್ಮೇಲೆ, ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ಏನು ಮಾಡಬೇಕು, ಅದು ಅದರಲ್ಲಿ ಆ್ಯಡ್ ಮಾಡಬೇಕು. ಯಾವ್ದು ನಾವು ಬದನೆಕಾಯಿ ಮಿಕ್ಸ್ ಮಾಡಿಟ್ಟಿದ್ದೀನಲ್ಲ, ಅದರಲ್ಲಿ ಇದೆಲ್ಲ ಆ್ಯಡ್ ಮಾಡಬೇಕು. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ.
ಒಗ್ಗರಣೆ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ, ಆದರೆ ನಂಗೆ ಟೇಸ್ಟ್ ಆಗುತ್ತೆ ಅಂತ ಒಗ್ಗರಣೆ ಹಾಕಿದ್ದೀನಿ. ಸುಮಾರು ಜನ ಏನು ಮಾಡ್ತಾರೆ, ಹಾಗೆ ಕಲಸಿಟ್ಟು ಅದೇ ಹಾಗೆ ಊಟ ಮಾಡ್ತಾರೆ. ಬಟ್ ನಾನು ಒಗ್ಗರಣೆ ಹಾಕಿದ್ದೀನಿ ನೋಡಿ. ನಿಮ್ಗೆ ಯಾವ ಥರ ಇಷ್ಟ ಇದೆ ಆ ಥರ ಮಾಡ್ಕೊಳ್ಳಿ. ಹಾಗೇನೂ ಊಟ ಮಾಡ್ಬೋದು, ಇಲ್ಲಾಂದರೆ ಒಗ್ಗರಣೆನೂ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ಮಾಡ್ಕೋಬೋದು ನೋಡಿ. ನೋಡಿ ಇವಾಗ ಬೆಳ್ಳುಳ್ಳಿ ಪೂರ್ತಿ ಎಲ್ಲ ಕೆಂಪಗಾಗಿಬಿಟ್ಟಿದೆ. ಇವಾಗ ಹಾಕ್ತಾಯಿದ್ದೆ ನೋಡಿ. ಹಾಕ್ಕೋಬೇಕು, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸ್ ಮಾಡಿಕೊಂಡು ಉಣ್ಬೋದು. ಕಡಕ್ಕ ರೊಟ್ಟಿ ಇದು ತುಂಬ ಸೂಪರಾಗಿರುತ್ತೆ, ಉಣಕ್ಕಂತೂ ತುಂಬ ಟೇಸ್ಟಾಗಿರುತ್ತೆ ನೋಡಿ. ಈ ಥರ ಮೊಸರು ಇರ್ಬೋದು, ಮೊಸರು ಇದ್ರೆ ಮೊಸರು ತೊಗೊಂಡು ಊಟ ಮಾಡ್ಬೋದು, ಇಲ್ಲಾಂದರೆ ಹಾಗೇನೂ ರೊಟ್ಟಿ ಇದನ್ನು ಊಟ ಮಾಡ್ಬೋದು. ಚಪಾತಿ ಜೊತೆಯೂ ಬಿಸಿ ಬಿಸಿ ಚಪಾತಿ ಜೊತೆಯೂ ಸೂಪರಾಗಿರುತ್ತೆ ನೋಡಿ. ಮಾಡಿ ನೋಡಿ ನೀವು ಎಲ್ಲರೂ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಮತ್ತು ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ನಿಮಗೆ ಮೊದಲು ನಿಮಗೆ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ನೋಡಿ ಸಹಕರಿಸಿ, ನಮಗೂ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ ನೋಡಿ. ನಾನು ಸರ್ವ್ ಮಾಡಿದ್ದೀನಿ ನೋಡಿ, ಇದು ಈಗೆಲ್ಲ ರೆಡಿಯಾಗಿಬಿಟ್ಟಿದೆ. ಇವಾಗ ನನ್ನ ಮಗನಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ ನೋಡಿ. ಮಾವಿನಕಾಯಿ ಕಟ್ ಮಾಡಿಕೊಟ್ಟಿದ್ದೀನಿ, ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ನುಗ್ಗೆಕಾಯಿ ಸಾಂಬಾರು, ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಮತ್ತು ಮಾವಿನ ಹಣ್ಣು ಕಟ್ ಮಾಡಿಕೊಟ್ಟಿದ್ದೀನಿ ನೋಡಿ. ಅವನಿಗೆ ಊಟ ಮಾಡ್ತಾನೆ ಅಂತ ಮಾಡಿಕೊಟ್ಟಿದ್ದೀನಿ ನೋಡಿ. ಈ ಥರ ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಸೂಪರಾಗಿರುತ್ತೆ ನೋಡಿ. ನೀವು ಮಾಡಿ ನೋಡಿ ಪ್ಲೀಸ್. ನೀವು ಮಾಡಿ ನೋಡಿಕೊಂಡು ಹೇಳಿ ಹೇಗಿದೆ ಅಂತ ಹೇಳಿ. Okay, thank you, thank you.